ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಹೈದರಾಬಾದಿನ ಓಲ್ಡ್ ಸಿಟಿಯಲ್ಲಿ ಏನಾಗ್ತಾ ಇದೆ ಗೊತ್ತಾ? ಎಲೆಕ್ಷನ್ ಕಮಿಷನ್ ಈಗ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡೋಕೆ ರೆಡಿ ಆಗ್ತಾ ಇದೆ. ಆದ್ರೆ ಇದು ಗನ್ ಹಿಡ್ಕೊಂಡು ಮಾಡುವಂತಹ ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ಇದು ವೋಟರ್ ಐಡಿ ಇಟ್ಕೊಂಡು ಮಾಡುವಂತಹ ಆಪರೇಷನ್. ಹೌದು, ದೇಶದ ರಾಜಕೀಯದಲ್ಲೇ ಸಂಚಲನ ಮೂಡಿಸೋ ಸುದ್ದಿಗಿದು. ಬಿಹಾರ, ತಮಿಳುನಾಡು, ಬಂಗಾಳ ಆಯ್ತು. ಈಗ SIR ಕಣ್ಬಿದ್ದಿರೋದು ನಮ್ಮ ತೆಲಂಗಾಣದ ಮೇಲೆ, ಅದರಲ್ಲೂ ಹೈದರಾಬಾದಿನ ಓಲ್ಡ್ ಸಿಟಿ ಮೇಲೆ. ಅಸಾದುದ್ದೀನ್ ಓವೈಸಿ ಅವರ ಭದ್ರಕೋಟೆ ಅಂತಾನೆ ಕರೆಸಿಕೊಳ್ಳೋ ಹಳೆ ಬಸ್ತಿಯಲ್ಲಿ ಈಗ ನಡುಕ ಶುರುವಾಗಿದೆ ಅಂದ್ರೆ ನಂಬಲೇಬೇಕು. ಹಾಗಾದ್ರೆ ಈ ಲಕ್ಷಾಂತರ ಫೇಕ್ ವೋಟ್ಗಳ ಕತೆಯಾದ್ರಿಗೇನೋ? ರೋಹಿಂಗ್ಯಗಳ ಆಟ ಇನ್ಮುಂದೆ ನಡೆಯೋದಿಲ್ವಾ? ಈ SIR process ಅಂದ್ರೆಗೇನು? ಇದರಿಂದ ಓವೈಸಿ ಯಾಕೆ ಟೆನ್ಷನ್ ಆಗಿದ್ದಾರೆ? ಬನ್ನಿ, ಇವತ್ತಿನ ಈ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ಒಂದು ವಿಷಯವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ. ಏನಪ್ಪ ಇದು SIR ಅಂದ್ರೆ? ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಎಲೆಕ್ಷನ್ ಕಮಿಷನ್ ಮಾಡೋ ಒಂದು ಮಹಾ ಶೋಧನೆ. ನಿಮ್ಮ ವೋಟರ್ ಲಿಸ್ಟ್ನಲ್ಲಿ ಇರೋ ಹೆಸರು ಅಸಲಿನ ಅಥವಾ ನಕಲಿನ ಅಂತ ಚೆಕ್ ಮಾಡೋ ಪ್ರಕ್ರಿಯೆ ಇದು. ಈಗಾಗಲೇ ದೇಶದ 12 ರಾಜ್ಯಗಳಲ್ಲಿ ಈ ಪ್ರಕ್ರಿಯೆ ನಡೀತಾ ಇದೆ. ಆಲ್ಮೋಸ್ಟ್ ಎಂಡ್ ಸ್ಟೇಜ್ಗೂ ಬಂದಿದೆ. ಇನ್ನು ಫೆಬ್ರವರಿ ಅಷ್ಟೊತ್ತಿಗೆ ಫೈನಲ್ ಲಿಸ್ಟ್ ಕೂಡ ಬರುತ್ತೆ. ಆದ್ರೆ ಈ ಪ್ರಕ್ರಿಯೆಯಲ್ಲಿ ಸಿಕ್ಕಿರೋ ರಿಸಲ್ಟ್ ನೋಡಿದ್ರೆ ತಲೆ ತಿರುಗೋದಂತೂ ಗ್ಯಾರಂಟಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಬಿಹಾರದಲ್ಲಿ ಮೊದಲ ಹಂತದ ಚೆಕ್ಕಿಂಗ್ ನಡೆದಾಗ ಸಿಕ್ಕಿದ್ದು ಎಷ್ಟು ಗೊತ್ತಾ? ಬರೋಬ್ಬರಿ 66 ಲಕ್ಷ ಫೇಕ್ ವೋಟರ್ಸ್ಗಳು. ಹೌದು, ನೀವು ಕೇಳ್ತಾ ಇರೋದು ನಿಜ. ಬಿಹಾರದ ಜನಸಂಖ್ಯೆ ಸುಮಾರು 10ರಿಂದ 12 ಕೋಟಿ ಇದ್ರೆ ಅದರಲ್ಲಿ 66 ಲಕ್ಷ ವೋಟರ್ಸ್ಗಳು ಬೋಗಸ್ ಅಂದ್ರೆ ಲೆಕ್ಕ ಹಾಕಿ. ಇನ್ನು ತಮಿಳುನಾಡಿಗೆ ಬರೋಣ. ಅಲ್ಲಿ ಪರಿಸ್ಥಿತಿ ಇನ್ನೂ ದೇವರೇ ಕಾಪಾಡಬೇಕು. ಅಲ್ಲಿ ಸಿಕ್ಕಿರೋದು ಬರೋಬ್ಬರಿ 90 ಲಕ್ಷ ಫೇಕ್ ವೋಟ್ಗಳು. ಅಂದ್ರೆ ಒಂದು ಚಿಕ್ಕ ದೇಶದ ಜನಸಂಖ್ಯೆಯಷ್ಟು ಫೇಕ್ ವೋಟರ್ಸ್ಗಳು ಒಂದೇ ರಾಜ್ಯದಲ್ಲಿ ಇದ್ರು ಅಂದ್ರೆ ಇಷ್ಟು ದಿನ ಎಲೆಕ್ಷನ್ ರಿಸಲ್ಟ್ ಎಲ್ಲ ಹೇಗೆ ಬರ್ತಾಗಿತ್ತು ಅಂತ ನೀವೇ ಯೋಚನೆ ಮಾಡಿ. ಈಗ ಸ್ವಲ್ಪ ನಮ್ಮ ದೀದಿ ನಾಡಿಗೆ ಹೋಗೋಣ, ವೆಸ್ಟ್ ಬೆಂಗಾಲ್ಗೆ. ಅಲ್ಲಿ SIR ಪ್ರಕ್ರಿಯೆ ಶುರುವಾದಾಗ ಆದ ರಾದ್ಧಾಂತ ಅಷ್ಟಿಷ್ಟಲ್ಲ. ಅಲ್ಲಿ ಸಿಕ್ಕಿದ್ದು ಬರೋಬ್ಬರಿ 58 ಲಕ್ಷ ಬೋಗಸ್ ವೋಟ್ಗಳು. ಅಲ್ಲದೆ 1.6 ಕೋಟಿ ಅನುಮಾನಾಸ್ಪದ ವೋಟ್ಗಳನ್ನ ಎಲೆಕ್ಷನ್ ಕಮಿಷನ್ ಈಗ ಮತ್ತೆ ರೀವೆರಿಫೈ ಮಾಡ್ತಾಗಿದೆ. ಇದರಿಂದ ಅಲ್ಲಿನ ರಾಜಕೀಯ ಪಕ್ಷಗಳಿಗೆ ನಡುಕ ಶುರುವಾಗಿದೆ. ಓಕೆ, ಈಗ ಮ್ಯಾಟ್ರಿಕ್ ಬರೋಣ. ಉತ್ತರ ಭಾರತ ಆಯ್ತು, ಸೌತ್ನಲ್ಲಿ ತಮಿಳ್ನಾಡು ಕೂಡ ಆಯ್ತು. ಈಗ ಎಲೆಕ್ಷನ್ ಕಮಿಷನ್ನ ಕಣ್ಬಿದ್ದಿರೋದು ನಮ್ಮ ಪಕ್ಕದ ಮನೆ ತೆಲಂಗಾಣದ ಮೇಲೆ. ಅಧಿಕಾರ ವರ್ಗಗಳಿಂದ ಬರ್ತಾ ಇರೋ ಮಾಹಿತಿಯ ಪ್ರಕಾರ ಡಿಸೆಂಬರ್ ಎಂಡ್ ಅಥವಾ ಜನವರಿ ಮಧ್ಯದಲ್ಲಿ ತೆಲಂಗಾಣದಲ್ಲಿ ಈ SIR ಆಪರೇಷನ್ ಶುರುವಾಗೋ ಚಾನ್ಸಸ್ ಇದೆ. ಇದೇ ಈಗ ಹೈದರಾಬಾದ್ ರಾಜಕೀಯದಲ್ಲಿ ಭೂಕಂಪ ಸೃಷ್ಟಿ ಮಾಡಿರೋದು. ಯಾಕೆ ತೆಲಂಗಾಣ ಇಷ್ಟೊಂದು ಇಂಪಾರ್ಟೆಂಟ್? ಒಂದ್ ಕಡೆ ಅಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಬೇರೆ ರಾಜ್ಯಗಳಲ್ಲಿ ಬಿಜೆಪಿ ಅಥವಾ ಅವರ ಮಿತ್ರ ಪಕ್ಷಗಳು ಪವರ್ನಲ್ಲಿ ಇದ್ರು. ಆದ್ರೆ ಫಸ್ಟ್ ಟೈಮ್ ಒಂದು ಕಾಂಗ್ರೆಸ್ ಆಳ್ವಿಕೆ ಇರೋ ರಾಜ್ಯದಲ್ಲಿ ಈ ಲೆವೆಲಿನ ಸ್ಕ್ರೂಟಿನಿ ನಡೀತಾಗಿದೆ. ಇನ್ನೊಂದ್ ಕಡೆ ವಿರೋಧ ಪಕ್ಷದಲ್ಲಿ ಇರೋದು BRS. ಇವರಿಬ್ಬರು ಬಿಜೆಪಿಗೆ ಕಡುವೈರಿಗಳು. ಸೊ ಈ ಶುದ್ಧೀಕರಣ ಪ್ರಕ್ರಿಯೆನ ಇವರು ಹೆಂಗೆ ತಗೊಳ್ತಾರೆ ಅನ್ನೋದೇ ಈಗಿರೋ ಕುತೂಹಲ.
ತೆಲಂಗಾಣದಲ್ಲಿ ಒಟ್ಟು 3.25 ಕೋಟಿ ವೋಟರ್ಸ್ ಇದ್ದಾರೆ. ಅದರಲ್ಲಿ ಹೈದರಾಬಾದ್ ಒಂದರಲ್ಲೇ 1 ಕೋಟಿ 10 ಲಕ್ಷ ವೋಟರ್ಸ್ ಇದ್ದಾರೆ. ಅಂದ್ರೆ ಇಡೀ ರಾಜ್ಯದ ಮೂರನೇ ಒಂದು ಭಾಗದಷ್ಟು ಜನ ಇಲ್ಲೇ ಇದ್ದಾರೆ. ಇಲ್ಲೇ ಇರೋದು ನೋಡಿ ಅಸಲಿ ಮಜಾ. ಹೈದರಾಬಾದ್ ಅಂದ್ರೆ ಬರೀ ಬಿರಿಯಾನಿ ಅಲ್ಲ ಸ್ನೇಹಿತರೆ, ಅಲ್ಲಿರೋ ಸೆಟ್ಲರ್ಸ್ ವೋಟ್ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಆಂಧ್ರದಿಂದ ಬಂದು ಅಲ್ಲಿ ಉದ್ಯೋಗ ಮಾಡ್ಕೊಂಡು ಅಲ್ಲೇ ಮನೆ ಕಟ್ಕೊಂಡಿರೋರು ಲಕ್ಷಾಂತರ ಜನ ಇದ್ದಾರೆ. ಅಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಆಗಿದೆ. ಅವರಿಗೆ ಆಂಧ್ರದಲ್ಲೂ ಓಟಿದೆ, ತೆಲಂಗಾಣದಲ್ಲೂ ಓಟಿದೆ. ಎಲೆಕ್ಷನ್ ಬಂತು ಅಂದ್ರೆ ಆಂಧ್ರಕ್ಕೆ ಹೋಗಿ ಜೈ ಜಗನ್ ಜೈ ಬಾಬು ಅಂತ ಅಲ್ಲಿ ವೋಟ್ ಹಾಕ್ತಾರೆ. ಮರುದಿನ ಹೈದರಾಬಾದಿಗೆ ಬಂದು ಇಲ್ಲಿ ಕೂಡ ವೋಟ್ ಹಾಕ್ತಾರೆ. ಅಂದ್ರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ ಹೊಡಿತಾರೆ. ಆದ್ರೆ ಎಲೆಕ್ಷನ್ ಕಮಿಷನ್ ಈಗ ಅದಕ್ಕೆ ಬ್ರೇಕ್ ಹಾಕೋಕೆ ರೆಡಿಯಾಗಿದೆ. ಒಂದೇ ದೇಶ ಒಂದೇ ವೋಟ್ ಅನ್ನೋ ಕಾನ್ಸೆಪ್ಟಿನ ಪ್ರಕಾರ ಇವರು ಎಲ್ಲಾದ್ರೂ ಒಂದ್ ಕಡೆ ಮಾತ್ರ ವೋಟನ್ನ ಹಾಕಬೇಕು. ಇದು ಹೈದರಾಬಾದಿನ ರಾಜಕೀಯ ಲೆಕ್ಕಾಚಾರವನ್ನೇ ಉಲ್ಟಾ ಪಲ್ಟಾ ಮಾಡೋ ಸಾಧ್ಯತೆ ಇದೆ. ಸ್ನೇಹಿತರೆ, ಈಗ ಬರೋಣ ನಮ್ಮ ವಿಡಿಯೋದ ಮೇನ್ ಪಾಯಿಂಟ್ಗೆ. ಓಲ್ಡ್ ಸಿಟಿ ಅಥವಾ ಹಳೆ ಬಸ್ತಿ. ಇದು ಅಸಾದುದ್ದೀನ್ ಓವೈಸಿ ಮತ್ತು ಅವರ ಎಂಐಎಂ ಪಾರ್ಟಿಯ ಭದ್ರಕೋಟೆ ಅಲ್ಲಲ್ಲ, ಕಂಚಿನ ಕೋಟೆ ಅಂತಾನೆ ಹೇಳಬಹುದು. ವರ್ಷಗಳಿಂದ ಇಲ್ಲಿ ಎಂಐಎಂ ಬಿಟ್ಟು ಬೇರೆ ಯಾರು ಕೂಡ ಗೆಲ್ಲೋಕೆ ಆಗ್ತಾನೆಗಿಲ್ಲ. ಬಿಜೆಪಿ ಎಷ್ಟೇ ಜೋರು ಮಾಡಿದ್ರೂ ರಿಸಲ್ಟ್ ಬಂದಾಗ ಮಾತ್ರ ಸೆಕೆಂಡ್ ಪ್ಲೇಸೆ. ಯಾಕೀಗೆ? ಬಿಜೆಪಿ ಯಾವಾಗಲೂ ಮಾಡೋ ಆರೋಪ ಏನಪ್ಪಾ ಅಂದ್ರೆ ಓಲ್ಡ್ ಸಿಟಿಯಲ್ಲಿ ಲಕ್ಷಾಂತರ ಬೋಗಸ್ ವೋಟ್ಗಳಿವೆ ಅಂತ. ಯಾವಾಗ ಎಲೆಕ್ಷನ್ ಬಂದ್ರೂ ಈ ಟಾಪಿಕ್ ಓಪನ್ ಆಗುತ್ತೆ. ಆದ್ರೆ ಈ ಸರಿ ಮ್ಯಾಟರ್ ಸೀರಿಯಸ್ ಆಗಿದೆ. ಸ್ನೇಹಿತರೆ, ಹಳೆ ಬಸ್ತಿಯಲ್ಲಿರೋ ಎಷ್ಟೋ ವೋಟರ್ ಐಡಿಗಳಲ್ಲಿ ಇರುವಂತಹ ಫೋಟೋಗಳು, ಅಡ್ರೆಸ್ಗಳು ಮ್ಯಾಚ್ ಆಗಲ್ಲ ಅನ್ನೋದು ಯಾವಾಗಲೂ ಕೇಳಿಬರುವ ಆರೋಪ. ಅಲ್ಲಿ ಇಲ್ಲದೆ ಇರೋರ ಹೆಸರಲ್ಲೂ ಕೂಡ ವೋಟ್ ಇದೆ ಅಂತ ಹೇಳ್ತಾರೆ. ಇದು ತುಂಬಾನೇ ಸೆನ್ಸಿಟಿವ್ ಮತ್ತು ಕಾಂಟ್ರವರ್ಷಿಯಲ್ ವಿಷಯ. ಬಿಜೆಪಿ ನಾಯಕರು ಪದೇ ಪದೇ ಹೇಳೋ ಮಾತು ಏನಂದ್ರೆ, ಬುರ್ಕಾ ಹಾಕೊಂಡು ಬರೋ ಮಹಿಳೆಯರನ್ನ ಸರಿಯಾಗಿ ಚೆಕ್ ಮಾಡಲ್ಲ, ಇದನ್ನೇ ಅಡ್ವಾಂಟೇಜ್ ತಗೊಂಡು ಒಬ್ಬರೇ 4-5 ಸರಿ ವೋಟ್ ಹಾಕ್ತಾರೆ ಅನ್ನೋದು ಅವರ ವಾದವಾಗಿದೆ. ಅಷ್ಟೇ ಅಲ್ಲ, ಕೈಗೆ ಹಾಕೋ ಇಂಕ್ ಇದೆಯಲ್ಲ, ಅದನ್ನ ಅಳಿಸೋಕೆ ಒಂದು ಸ್ಪೆಷಲ್ ಕೆಮಿಕಲ್ ಅನ್ನ ಇಟ್ಕೊಂಡಿದ್ದಾರಂತೆ. ವೋಟ್ ಹಾಕಿ ಹೊರಗೆ ಬರೋದು, ಕೆಮಿಕಲ್ ಹಾಕಿ ಅಳಿಸ್ಕೊಳ್ಳೋದು, ಮತ್ತೆ ಲೈನಲ್ಲಿ ನಿಲ್ಲೋದು. ಸ್ನೇಹಿತರೆ, ಇದೇನಾದ್ರೂ ನಿಜ ಆಗಿದ್ರೆ ನಮ್ಮ ಎಲೆಕ್ಷನ್ ಇಂಕ್ ತಯಾರು ಮಾಡೋ ಕಂಪನಿಯವರಿಗೆ ಇದೊಂಥರ ಅವಮಾನನೇ ಅಲ್ವಾ? ಆದ್ರೆ ಇಷ್ಟು ವರ್ಷ ಬರೀ ಆರೋಪಗಳಿದ್ವು. ಈ ಸರಿ ಎಲೆಕ್ಷನ್ ಕಮಿಷನ್ ಮನೆ ಮನೆಗೋಗಿ ಫೇಸ್ ರೀಡಿಂಗ್ ಟೆಕ್ನಾಲಜಿ ಯೂಸ್ ಮಾಡಿ ಚೆಕ್ ಮಾಡಿದ್ರೆ ಓವೈಸಿ ಅವರ ಎಷ್ಟೋ ಫಿಕ್ಸ್ಡ್ ಡೆಪಾಸಿಟ್ ವೋಟ್ಗಳು ಡಿಲೀಟ್ ಆಗೋ ಚಾನ್ಸಸ್ ಇದೆ. ಸ್ನೇಹಿತರೆ, ಇನ್ನೊಂದು ಶಾಕಿಂಗ್ ವಿಷಯವನ್ನ ಹೇಳ್ತೇನೆ ಕೇಳಿ. ಅಕ್ರಮ ವಲಸಿಗರು ಹೈದರಾಬಾದ್ನಲ್ಲಿ ಎಷ್ಟರ ಮಟ್ಟಿಗೆ ಬೇರೂರಿದ್ದಾರೆ ಅಂದ್ರೆ 2019ರಲ್ಲಿ ರೋಹಿಂಗ್ಯಾ ಫುಟ್ಬಾಲ್ ಟೀಮ್ ಅಂತ ಒಂದು ಟೀಮ್ ಕೂಡ ಮಾಡ್ಕೊಂಡಿದ್ರು. ಹೌದು, ನೀವು ಕೇಳಿದ್ದು ನಿಜ. ಅಷ್ಟಿಗೆಲ್ಲ ಹೈದರಾಬಾದ್ ರೋಹಿಂಗ್ಯಾ ಟಿವಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಕೂಡ ರನ್ ಮಾಡ್ತಾ ಇದ್ರು. ಅಂದ್ರೆ ಯೋಚನೆ ಮಾಡಿ, ಇವರು ಯಾವ ಮಟ್ಟಿಗೆ ಲೋಕಲ್ ಆಗಿ ಮಿಕ್ಸ್ ಆಗಿಬಿಟ್ಟಿದ್ದಾರೆ ಅಂತ. ಇವ್ರ ಹತ್ರನೂ ವೋಟರ್ ಐಡಿ ಇದ್ರೆ ಇವರು ಕೂಡ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿದ್ರೆ. ನಿಜಾಮಾಬಾದ್, ಜಗಿತ್ಯಾಲ ಮತ್ತು ಹೈದರಾಬಾದಿನ ಕೆಲವು ಏರಿಯಾಗಳಲ್ಲಿ ಇವರ ಹಾವಳಿ ಜಾಸ್ತಿ ಇದೆ ಅಂತ ಬಿಜೆಪಿ ಎಷ್ಟೋ ವರ್ಷಗಳಿಂದ ಬಾಯಿ ಬಡ್ಕೊಳ್ತಾಗಿದೆ. ಈಗ SIR ಪ್ರಕ್ರಿಯೆಯಲ್ಲಿ ಇವರ ಜಾತಕ ಕೂಡ ಬಯಲಾಗೋ ಸಾಧ್ಯತೆಗಿದೆ. ಈಗ ತೆಲಂಗಾಣದಲ್ಲಿ ಸೀನ್ ಹೆಂಗಿದೆ ಅಂದ್ರೆ, ರೇವಂತ್ ರೆಡ್ಡಿ ಅವರು ಈಗ ಸಿಎಂ ಆಗಿದ್ದಾರೆ. ಕಾಂಗ್ರೆಸ್ ಪಕ್ಷ ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಯ ಈ ತರಹದ ನಡೆಗಳನ್ನ ವಿರೋಧಿಸುತ್ತೆ. ಇದು ಮೈನಾರಿಟಿಗಳನ್ನ ಟಾರ್ಗೆಟ್ ಮಾಡೋಕೆ ಮಾಡ್ತಾ ಇರೋ ಪ್ಲಾನ್ ಅಂತ ರಾಹುಲ್ ಗಾಂಧಿ ಅವರು ಹೇಳಬಹುದು. ಆದ್ರೆ ತೆಲಂಗಾಣದಲ್ಲಿ ಎಂಐಎಂ ಕಾಂಗ್ರೆಸ್ಗೆ ಫ್ರೆಂಡ್ ಅಲ್ಲ, ಅವರು ಬಿಆರ್ಎಸ್ ಜೊತೆ ಕ್ಲೋಸ್ ಆಗಿದ್ದಾರೆ. ಸೊ ಓವೈಸಿ ವೀಕ್ ಆದ್ರೆ ಕಾಂಗ್ರೆಸ್ಗೆ ಲಾಭನೇ ಅಲ್ವಾ? ಸೊ ರೇವಂತ್ ರೆಡ್ಡಿ ಅವರು ಈ ಸರ್ವೆಯನ್ನ ಸಪೋರ್ಟ್ ಮಾಡ್ತಾರಾ ಇಲ್ವಾ ಅನ್ನೋದು $1 ಮಿಲಿಯನ್ ಪ್ರಶ್ನೆಯಾಗಿದೆ. ಬಿಜೆಪಿಗೆ ಇದು ಒಂದು ಸುವರ್ಣಾವಕಾಶ ಅಂತಾನೆ ಹೇಳಬಹುದು. ಹಳೆ ಬಸ್ತಿಯಲ್ಲಿರೋ ಬೋಗಸ್ ವೋಟ್ಗಳನ್ನ ಕ್ಲೀನ್ ಮಾಡಿದ್ರೆ ಮುಂದಿನ ಎಲೆಕ್ಷನ್ ಅಲ್ಲಿ ಹೈದರಾಬಾದ್ ಎಂಪಿ ಸೀಟ್ ಗೆಲ್ಲೋಕೆ ಈಸಿ ಆಗುತ್ತೆ ಅನ್ನೋದು ಅವರ ಲೆಕ್ಕಾಚಾರ ಆಗಿದೆ. ಕಳೆದ ಬಾರಿ ಮಾಧವಿ ಲತಾ ಅವರನ್ನ ನಿಲ್ಲಿಸಿ ಭರ್ಜರಿ ಫೈಟ್ ಅನ್ನ ಕೊಡಿಸಿದ್ರು. ಈಗ ವೋಟರ್ ಲಿಸ್ಟ್ ಕ್ಲೀನ್ ಆದ್ರೆ ಗೆಲುವು ಪಕ್ಕ ಅಂತ ಅಂದ್ಕೊಂಡಿರ್ತಾರೆ. ಈಗ ಅಸಾದುದ್ದೀನ್ ಓವೈಸಿ ಸುಮ್ನೆ ಕೂರಲ್ಲ, ಇದು ನಮ್ಮನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾ ಇರೋದು, ಮುಸ್ಲಿಂ ವೋಟ್ಗಳನ್ನ ಡಿಲೀಟ್ ಮಾಡೋ ಹುನ್ನಾರ ಅಂತ ಈಗಾಗಲೇ ಸ್ಟೇಟ್ಮೆಂಟ್ ರೆಡಿ ಮಾಡ್ಕೊಂಡಿರ್ತಾರೆ. ಇದು ಕೋರ್ಟ್ ಮೆಟ್ಟಿಲೇರುವ ಚಾನ್ಸಸ್ ಕೂಡ ಇದೆ. ಸ್ನೇಹಿತರೆ, ಒಂದ್ ವೇಳೆ ಜನವರಿಯಲ್ಲಿ ಈ ಪ್ರಕ್ರಿಯೆ ಶುರುವಾದ್ರೆ ಹೈದರಾಬಾದ್ ರಸ್ತೆಗಳಲ್ಲಿ ದೊಡ್ಡ ಹೈಡ್ರಾಮನೆ ನಡೆಯುತ್ತೆ. ಮನೆ ಮನೆಗೆ ಆಫೀಸರ್ಸ್ ಹೋದಾಗ ಡಾಕ್ಯುಮೆಂಟ್ಸ್ಗಳನ್ನ ಕೇಳಿದಾಗ ಅಲ್ಲಿ ಆಗೋ ಗಲಾಟೆಗಳು, ಪ್ರತಿಭಟನೆಗಳು ಊಹಿಸ್ಕೊಳ್ಳೋಕ್ಕೂ ಸಹ ಭಯ ಆಗುತ್ತೆ. ಬಿಹಾರದಲ್ಲಿ 66 ಲಕ್ಷ ಹೋಯ್ತು, ತಮಿಳುನಾಡಿನಲ್ಲಿ 90 ಲಕ್ಷ ಹೋಯ್ತು. ಇನ್ನು ತೆಲಂಗಾಣದಲ್ಲಿ ಎಷ್ಟು ಲಕ್ಷ ಫೇಕ್ ವೋಟ್ಗಳು ಸಿಗಬಹುದು? 10 ಲಕ್ಷನ, 20 ಲಕ್ಷನ ಅಥವಾ ಅದಕ್ಕಿಂತ ಜಾಸ್ತಿನಾ? ಈ ಬೋಗಸ್ ವೋಟ್ಗಳು ಡಿಲೀಟ್ ಆದ್ರೆ ನಿಜವಾಗ್ಲೂ ಓವೈಸಿ ಸೋಲ್ತಾರಾ ಅಥವಾ ಅವರ ಹತ್ರ ಬೇರೆ ಏನಾದ್ರೂ ಪ್ಲಾನ್ ಬಿ ಇದೆಯಾ? ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಹೈದರಾಬಾದ್ ಓಲ್ಡ್ ಸಿಟಿಯಲ್ಲಿ ನಿಜವಾಗ್ಲೂ ಬೋಗಸ್ ವೋಟ್ಗಳು ಇದಾವ? ಎಲೆಕ್ಷನ್ ಕಮಿಷನ್ ಮಾಡ್ತಾ ಇರೋ ಈ ಕೆಲಸ ಸರಿನಾ ಅಥವಾ ತಪ್ಪಾ? ಮೋದಿ ಸರ್ಕಾರದ ಈ ನಡೆ ಓವೈಸಿ ಅವರ ಸಾಮ್ರಾಜ್ಯವನ್ನ ಅಲುಗಾಡಿಸುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.